ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು ಶ್ರೀಪಾದ್ ಮುರುಡಿಯವರ ಒಂದು ಫಾರ್ಮಲ್ಲಿ ಇದ್ದೀನಿ, shree farm. ಇದ್ರ ವಿಶೇಷತೆ ಏನಂದ್ರೆ ಮಣ್ಣಿನೊಂದಿಗೆ ಮಾತುಕತೆ. ಸೊ ಮಣ್ಣಿನೊಂದಿಗೆ ಮಾತುಕತೆ ಅಂದ್ರೆ ಯಾರೆಲ್ಲ ರೈತರು ಈ ಮಣ್ಣಲ್ಲಿ ದುಡಿದು ತಮ್ದು ಏನು ಒಂದು ಅಭಿವೃದ್ಧಿಯನ್ನ ಮಾಡಿರ್ತಾರೆ, ತೋಟದಲ್ಲಾಗಿರ್ಬೋದು ಅಥವಾ ಈ ಇಲ್ಲಿ ನೋಡ್ತಾ ಇರ್ಬೋದು ಹಿಂದೆ ಎಲ್ಲ ಇಲ್ಲೆಲ್ಲ ದೇಶಿ ತಳಿಗಳ ಬೀಜಗಳನ್ನ ಸಂರಕ್ಷಣೆ ಮಾಡುವಂತಹ ಪದ್ಧತಿಗಳಾಗಿರ್ಬೋದು, ಇನ್ನಿತರ ಹಲವಾರು ರೀತಿಯ ರೈತರಿಗೆ ಉಪಯೋಗ ಆಗುವಂತಹ ಕೆಲವೊಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಹಾಗಾಗಿ ಇವತ್ತು ನಾನು ಶ್ರೀಪಾದ್ ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ತೆ.
ಸರ್, ಇದ್ರ ವಿಶೇಷತೆ ಏನು ಸರ್?
ಇದು ಮಣ್ಣಿನೊಂದಿಗೆ ಮಾತುಕತೆ ಅಂತ ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ ಒಂದು ಸಮಾಜಮುಖಿ ಕಾರ್ಯಕ್ರಮ.
ಹಾ. ಹ್ಮ್.
ಸೊ ಇಲ್ಲಿ ರೈತರೇ ಎಲ್ಲರೂ ಬರ್ತಾರೆ ಒಂದ್ ಕಡೆ. ಅಂದ್ರೆ ಇದು ಏನು ಯಾರು ಪ್ರೆಸಿಡೆಂಟು, ಟ್ರೆಷರು, ಸೆಕ್ರೆಟರಿ ಆ ಥರದ್ದಿಲ್ಲ, ರೈತರೇ ನಾಯಕರಿಲ್ಲ, ಸಮಾನ ವೇದಿಕೆ, ಗಿವಿಂಗ್ ಅಂಡ್ ಟೇಕಿಂಗ್ ಪಾಲಿಸಿ ಅನ್ನೋದಿಲ್ಲ.
ಹ್ಮ್ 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 ಹ್ಮ್
ಇಲ್ಲಿ ಸಂವಾದ, ಎಲ್ಲರೂ ತಮ್ಮ ತಮ್ಮ ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ತಾರೆ. ಅದರಲ್ಲಿ ಸಮಸ್ಯೆಗಳಿರ್ತವೆ, ಪರಿಹಾರಗಳಿರ್ತವೆ, ಅನುಭವಗಳ ವಿನಿಮಯ ಆಗುತ್ತೆ. ಹಾಗಾಗಿ ಇದರಲ್ಲಿ ಅಂದ್ರೆ ಒಂದೇ ದಿನ ನಾವೆಲ್ಲ ಕಲಿಸ್ಬಿಡ್ತೀವಿ ಅನ್ನೋದಲ್ಲ.
ಹೌದೌದು.
ಸೊ ಒಂದೇ ವಿಚಾರದಲ್ಲಿ ಒಂದ್ ಹತ್ತು ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ತುಂಬಾ ವರ್ಷ ಎಕ್ಸ್ಪೀರಿಯನ್ಸ್ ಇರೋರು, ಏನೋ ಗೊತ್ತಿಲ್ಲದೆ ಇರೋರು, ವಿಜ್ಞಾನಿಗಳು, ಮಾಧ್ಯಮವರು, ಬರಹಗಾರರು, ಖ್ಯಾತ ಲೇಖಕರು, ಸೊ ಅರ್ಧಂಬರ್ಧ ತಿಳ್ಕೊಂಡು ಹೆಂಗೋ ಒದ್ದಾಡ್ತಿದ್ರು, ಪ್ರತಿಯೊಬ್ಬರು ಅಲ್ಲಿ ಬಂದಿರ್ತಾರೆ. ಎಲ್ರಿಗೂ ಒಂದು ಓಪನ್, ಲೈಕ್ ಮೈಂಡೆಡ್, ಸಮಾನ ಮನಸ್ಕರು. ಹಾಗಾಗಿ ಪರಸ್ಪರ ಪರಿಚಯ ಆಗುತ್ತೆ. ಒಂದೇ ತರ ಕಷ್ಟನ ನಾವು ಎಲ್ಲೆಲ್ಲೋ ಯಾವ್ಯಾವ್ದೋ ಮೂಲೆಯಲ್ಲಿ ನಮ್ಮಷ್ಟಕ್ಕೆ ನಾವು ಏಕಮುಖಿ ಹೋರಾಟ ಮಾಡ್ತಾ ಇರ್ತೀವಿ. ನಮ್ಮ ಹಂಗೆ ಒಂದಷ್ಟು ಜನ ಇರ್ತಾರೆ, ಅವ್ರದ್ದೆಲ್ಲ ಒಂದು ನೆಟ್ವರ್ಕ್.
ಹ್ಮ್ ಹ್ಮ್
ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ. ಈಗ ನಾವು ಈಗ ಯಾವ್ದೋ ಒಂದು ಆಫೀಸಿಗೆ ಹೋಗ್ಬೋದು, ಅಲ್ಲಿರೋ ಸಾಹೇಬರಿಗೆ ಅವ್ರದ್ದೇ ಆದಂತಹ ಒಂದಷ್ಟು ವರ್ಕ್ ಲೋಡ್ ಇರುತ್ತೆ, ಅವ್ರು ಅದನ್ನ ಅಟೆಂಡ್ ಮಾಡ್ಬೇಕಾಗುತ್ತೆ.
ಹ್ಮ್
ನಮ್ಗೆ ಅಂತ ಕಾಯ್ಕೊಂಡು ಕೂತಿರಲ್ಲ, ಬಿಸಿ ಇರ್ತಾರೆ.
ಹೌದು ಹೌದೌದು.
ಹಾಗಾಗಿ ನಾವು ಹೋಗ್ತೀವಿ ಅಂದ್ಬಿಟ್ಟು ಅವ್ರು ನಮ್ಗೆ ಫ್ರೀ ಆಗಿ ಸಿಗೋದ್ ಕಷ್ಟ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಗಿರೋ ಹಲವಾರು ಸಮಸ್ಯೆಗಳನ್ನ ಒಬ್ಬರೇ ಸಾಲ್ವ್ ಮಾಡೋಕ್ಕಾಗಲ್ಲ. ಒಬ್ರು ಸಾಯಿಲ್ ಸೈಂಟಿಸ್ಟ್ ಇರ್ತಾರೆ, ಮತ್ತೆ ಇನ್ನೊಬ್ರು ಹಾರ್ಟಿಕಲ್ಚರ್ ಎಕ್ಸ್ಪರ್ಟ್ ಇರ್ತಾರೆ, ಇನ್ನೊಬ್ರು ಮೆನ್ಯೂರ್ ಎಕ್ಸ್ಪರ್ಟ್ ಇರ್ತಾರೆ, ಇನ್ನೊಬ್ರು ಮಾರುಕಟ್ಟೆ ಇರುತ್ತೆ, ಹೀಗೆಲ್ಲ ಇರುತ್ತೆ.
ಹೌದೌದು ಹೌದೌದು. ಹ್ಮ್ ಹ್ಮ್
ಇಲ್ಲಿ ನಮ್ಗೆ ಎಲ್ಲ ಅನುಭವ ಅಮೃತ ಸಿಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಇದೊಂದು ಸಮಾಜಮುಖಿ ಕಾರ್ಯಕ್ರಮ, ನಾವು ನಾವೇ ರೂಪಿಸ್ಕೊಂಡಿರ್ತಕ್ಕಂಥ.
ಓಕೆ ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ, ಡಾಕ್ಟರ್ ಬದ್ರಿ ಪ್ರಸಾದ್ ಅಂತೇಳಿ.
ಹಾಂ ಹಾಂ ಸರ್.
ನಾನು ಕೃಷಿ ಮಹಾವಿದ್ಯಾಲಯ ಗಂಗಾವತಿಯಲ್ಲಿ ಸಹ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಹಾಂ ಸರ್.
ಸೊ ಇದು ನಮ್ಮ ಒಂದು ರೈತರ ಒಂದು ಸಮಾನ ಮನಸ್ಕರ ಒಂದು ವೇದಿಕೆ ಅಂತೇಳಿ ನಾವು ಮಾಡ್ಕೊಂಡಿರ್ತಕ್ಕಂಥದ್ದು. ಬಹುಶಃ ಇದು ರೈತರ ಒಂದು ಲಾಭ ನಷ್ಟಗಳ ಬಗ್ಗೆ, ಅವರ ಅನುಭವಗಳ ಬಗ್ಗೆ ಹಂಚ್ಕೊಳ್ಳಿಕ್ಕೆ ಒಂದು ವೇದಿಕೆ ಇರ್ತಕ್ಕಂಥದ್ದು.
ಹಾಂ ಹಾಂ ಸರ್. ಹಾಂ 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 ಸರ್.
ಈಗ ಪ್ರತಿಯೊಬ್ಬ ರೈತರು ನಾವೆಲ್ಲೇ ಹೋದ್ರೂ ಬರೇ ಗೆಲುವಿನ ಬಗ್ಗೆ ಜಾಸ್ತಿ ಮಾತಾಡ್ತಾ ಇರ್ತೀವಿ.
ಹಾಂ ಸರ್. ಹೌದೌದು ಸರ್.
ಅಂದರೆ ಈ ಥರ ಮಾಡ್ಕೊಂಡ್ರೆ ನಿಮ್ಗೆ ಅಷ್ಟು ಇಳುವರಿ ಬರುತ್ತೆ, ಇಷ್ಟು ಲಾಭ ಬರುತ್ತೆ, ಇದು ಮಾಡಿ ಅದು ಮಾಡಿ ಅಂತೇಳಿ.
ಹೌದೌದು ಸರ್.
ಅಷ್ಟೆಲ್ಲ ಆದಾಗ್ಯೂ ಬಹಳಷ್ಟು ಜನ ರೈತರು ಅದನ್ನೆಲ್ಲ ಅಳವಡಿಕೆ ಮಾಡ್ಕೊಂಡ್ರು ಸಾಕಷ್ಟು ಸಲ ನಷ್ಟ ಆಗ್ತಕ್ಕಂಥದ್ದನ್ನು, ಅದರಲ್ಲಿ ಯಶಸ್ಸಾಗದೇ ಇರೋದನ್ನು ನಾವು ನೋಡ್ತಾ ಇರ್ತೀವಿ. ಸೊ ಈ ವೇದಿಕೆಯಲ್ಲಿ ಬಹಳ ಮುಖ್ಯವಾಗಿ ಏನಂತ ಹೇಳಿದ್ರೆ, ಆ ಥರದ ಒಂದು ತಂತ್ರಜ್ಞಾನಗಳನ್ನು ಅಳವಡಿಸ್ಕೊಂಡಾಗೂ ಕೆಲವು ಸಲ ಫೇಲ್ ಆಗ್ತಾ ಇರುವಾಗ ಹಲವಾರು ಕಾರಣಗಳಿರ್ಬೋದು.
ಹೌದು.
ಬಹುಶಃ ಎಲ್ಲೋ ನೋಡಿ ಅದನ್ನು ನಾವು ಅದೇ ಥರ ಮಾಡ್ಬೇಕನ್ನೋದಾಗ್ಲಿ, ಅಥವಾ ನಮ್ಮ ಮಣ್ಣಿಗೆ ಅದು ಆಗದೇ ಇರತಕ್ಕಂಥ ತಂತ್ರಜ್ಞಾನವನ್ನು ಅಳವಡಿಸ್ಕೊಳ್ಳಿಕ್ಕೆ ಹೋಗೋದಾಗ್ಲಿ, ಅಥವಾ ನಮ್ಮ ಒಂದು ಹವಾಮಾನಕ್ಕೆ ಒಗ್ಲಾರ್ದಂತಹ ತಳಿಗಳನ್ನು ಅಳವಡಿಸ್ಕೊಳ್ಳೋದು, ಈ ಥರದ್ದೆಲ್ಲ ಹಲವಾರು ತಪ್ಪುಗಳನ್ನು ಸಾಧಾರಣವಾಗಿ ನಾವು ಮಾಡ್ತಾ ಇರ್ತಾರೆ.
ಹ್ಞೂ. ಹಾಂ.
ಸೊ ಇಂತಹ ಒಂದು ವೇದಿಕೆಯಲ್ಲಿ ಏನಾಗುತ್ತೆ, ಅಂತಹ ಒಂದು ಅನುಭವಗಳನ್ನು ನಾನು ಇದನ್ನು ಮಾಡಿದ್ದೀನಿ, ಇದರಿಂದಾಗಿ ನನಗೆ ನಷ್ಟ ಆಯಿತು, ಇದನ್ನು ಈ ಥರ ಮಾಡ್ಕೊಂಡಿದ್ರೆ ಲಾಭ ಆಗ್ತಾ ಇತ್ತು, ಇದರಿಂದ ಯಶಸ್ಸಾಗುತ್ತೆ ಅಂತಂದಾಗ ಆ ಒಂದು ಕ್ಷೇತ್ರಕ್ಕೆ ಬರ್ತಕ್ಕಂತಹ ಹೊಸ ಯುವ ರೈತರಿಗೆ ಅಥವಾ ಅದೊಂದು ಆಸಕ್ತಿ ಇರತಕ್ಕಂತಹ ರೈತರಿಗೆ ಒಂದು ಪ್ರೇರೇಪಣೆ ಸಿಗುತ್ತೆ. ಅಂದ್ರೆ ಎಲ್ಲವನ್ನ ನಾವೇ ತಪ್ಪು ಮಾಡಿ ಕಲಿಬೇಕಂತಿಲ್ಲ, ಬೇರೆಯವರ ತಪ್ಪುಗಳನ್ನ ಒಂದು ಅನುಭವವಾಗಿ ತಗೊಂಡು ಸಹ ನಾವು ಅದನ್ನು ತಿದ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ.
ಹೌದೌದು.
ಸೊ ಅಂತಹ ಒಂದು ವೇದಿಕೆಯಲ್ಲಿ ಇವತ್ತು ನಾವು ಇಪ್ಪತ್ತೈದನೇ ಕಾರ್ಯಕ್ರಮ ರಜತ ಮಹೋತ್ಸವವನ್ನ ಮಾಡ್ಬೇಕಂತ ಹೇಳಿ ನಾಳೆ ಮಾಡ್ತಾ ಇದ್ದೀವಿ.
ಬನ್ನಿ ಸರ್. ಹಾಂ ಹಾಂ ಸರ್.
ಸೊ ಹಾಗಾಗಿ ಇವತ್ತು ಈ ಒಂದು ಪೂರ್ವ ಸಿದ್ಧತೆಗಳು ನಡೀತಾ ಇದೆ.
ಹಾಂ ಹಾಂ ಸರ್. ಸರ್, ಈ ಮಣ್ಣಿನೊಂದಿಗೆ ಕಾ ಮಾತುಕತೆ ಕಾನ್ಸೆಪ್ಟ್ ಯಾವಾಗ ಬಂತು ಸರ್ ತಮ್ಮ ಇದಕ್ಕೆ ಗಮನಕ್ಕೆ?
ನಾವೀಗ ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ನಾವು ಆನಂದ್ ತೀರ್ಥ ಪ್ಯಾಟಿಯವರು ಮೊದಲಿಗೆ ಮಾತಾಡ್ತಾ ಇದ್ದಾಗ ಈ ಒಂದು ಇಂಥದ್ದೊಂದು ರೈತರಿಗೆ ಒಂದು ವೇದಿಕೆ ಬೇಕು.
ಹಾಂ ಹಾಂ ಸರ್.
ಯಾಕಂದ್ರೆ ಪ್ರತಿ ಸಲ ಅಧಿಕಾರಿಗಳು ಅಥವಾ ವಿಜ್ಞಾನಿಗಳಾಗಿ ನಾವು ಒಂದು ತರಬೇತಿಗಳನ್ನ ಮತ್ತೊಂದನ್ನು ಮಾಡ್ತಾ ಇರ್ತೀವಿ. ಅಲ್ಲಿ ಒನ್ ವೇ ಇರುತ್ತೆ, ಅಂದ್ರೆ ಬರೀ ಅಧಿಕಾರಿಗಳಾಗ್ಲಿ ಅಥವಾ ವಿಜ್ಞಾನಿಗಳಾಗ್ಲಿ ಹೆಚ್ಚು ಮಾತಾಡೋಕ್ಕೆ ಅವಕಾಶ ಇರುತ್ತೆ.
ಹಾಂ ಹಾಂ ಸರ್. ಹೌದಾ ಸರ್.
ರೈತರಿಗೆ ತಮ್ಮ ಅನುಭವಗಳನ್ನು ಹಂಚ್ಕೊಳ್ತಕ್ಕಂತಹ ವೇದಿಕೆ ಅಥವಾ ಸಮಯ ಬಹಳ ಕಾಲಾವಕಾಶ ಬಹಳ ಕಡಿಮೆ ಇರುತ್ತೆ. ಹಾಗಾಗಿ ಬಹಳಷ್ಟು ಜನ ರೈತರಿಗೂ ಅವರ ಒಂದು ಅನುಭವಗಳನ್ನು ಹಂಚ್ಕೊಳ್ಬೇಕಾಗಿ ಒಂದು ಸೂಕ್ತ ವೇದಿಕೆ ಬೇಕು ಅಂತ ಅನ್ನಿಸಿದಾಗ ಈ ಒಂದು ವೇದಿಕೆಯನ್ನು ನಾವು ರಚನೆ ಮಾಡಿದ್ವಿ.
ಸರ್ ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ಕಾರ. ಆನಂದ ತೀರ್ಥ ಪ್ಯಾಟೆ ಅಂತ, ಕೊಪ್ಪಳ.
ಹಾಂ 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 ಸರ್, ತಮ್ಮ ಹೆಸರು ಕೇಳ್ಪಟ್ಟಿದ್ದೆ. ಈ ದೇಶಿ ತಳಿಯಲ್ಲಿ ತಾವು ತುಂಬ ಅಭಿವೃದ್ಧಿ ಪಡಿಸ್ಬೇಕಂತ ತುಂಬ ಪಣ ತೊಟ್ಟಿದ್ದೀರಂತೆ, ಸ್ವಲ್ಪ ಅದ್ರ ಬಗ್ಗೆ ನನಗೆ ಹೇಳ್ಬಿಡ್ತೀರಾ ಸರ್?
ಏನಿಲ್ಲ, ನಮ್ಮ ಈ ಯಾವಾಗ ಗ್ರೀನ್ ರೆವಲ್ಯೂಷನ್ ಅಂತ ಬಂತಲ್ಲ ಸಿಕ್ಸ್ಟೀಸಲ್ಲಿ, ಅವಾಗಿಂದ ಈ ಹೈಬ್ರಿಡ್ ತಳಿಗಳು ಬಂದು ದೇಸಿ ತಳಿಗಳು ಕಣ್ಮರೆಯಾಗಿ ಉಂಟು.
ಹಾಂ ಹಾಂ.
ಸೊ ಆ ಟೈಮಲ್ಲಿ ನಾವು ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮದು ಸಹಜ ಸಮೃದ್ಧಿ ಅಂತ ಒಂದು ಆರ್ಗನೈಸೇಷನ್ ಇದೆ, ಅದರ ಮೂಲಕ ದೇಸಿ ತಳಿಗಳನ್ನ ಮತ್ತೆ ವಾಪಸ್ ರೈತರ ಹೊಲಕ್ಕೆ ತಂದು ಉಳಿಸಿ ಬೆಳೆಸಿ ಸಂರಕ್ಷಣೆ ಮಾಡೋದು, ಮತ್ತೆ ಬೇಕಾದವರಿಗೆ ಸೀಡನ್ನು ಉತ್ಪಾದಿಸಿ ಕೊಡೋದು, ಈ ಥರದ್ದು ಕಾನ್ಸೆಪ್ಟ್ ತಂದ ಆ ಟೈಮಲ್ಲಿ ತುಂಬ ಪಾಪ್ಯುಲರ್ ಆಗಿದ್ದು ಸೀಡ್ ಬ್ಯಾಂಕ್ ಅಂತ.
ಹ್ಞೂ
ಬ್ಯಾಂಕ್ ಅಂದರೆ ದುಡ್ಡು ಕೊಡ್ತಾರೆ, ಕಲೆಕ್ಟ್ ಇರ್ತಾರೆ, ಮತ್ತೆ ತೊಗೊಂಡೋಗ್ತಾರೆ. ಇಲ್ಲಿ ಅದು ಇಲ್ಲ. ಇದು ಇದು ದೇಸಿ ಬೀಜ ಬ್ಯಾಂಕ್ ಅಂದರೆ ಇಲ್ಲಿ ಬೀಜಗಳಿರ್ತವೆ, ಆಸಕ್ತರು ಈ ಬೀಜನ ತೊಗೊಂಡೋಗ್ಬೇಕು, ಆಮೇಲೆ ಅವ್ರು ತಮ್ಮದು ಕ್ರಾಪ್ ಬಂದ್ಮೇಲೆ ಒಳ್ಳೆ ಗುಣಮಟ್ಟದ ಬೀಜನ ವಾಪಸ್ ತಂದು ಕೊಡಬೇಕು.
ಹ್ಞೂ ಹ್ಞೂ
ಏನಂದ್ರೆ ಬ್ಯಾಂಕಲ್ಲಿ ನೀವು ವೆರೈಟಿ ವೆರೈಟಿ ಸ್ಕೀಮ್ಗಳಿರ್ತವೆ, ಆ ಅಂತ ಯೋಜನೆ ಇಂಥ ಯೋಜನೆ ಅಂತ. ನಮ್ಮಲ್ಲಿ ನಮ್ಮ ದೇಸಿ ಸಂಪತ್ತು ಎಷ್ಟಿದೆ, ಕೃಷಿ ಸಂಪತ್ತು ಅನ್ನೋದನ್ನ ನಾವಿಲ್ಲಿ ತೋರಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಇಲ್ಲೆಲ್ಲ ಜೋಳ ಇದೆ, ಅಲಸಂದಿ ಇದೆ, ಮಡಿಕೆ ಇದೆ, ಗುರಳ್ಳು ಇದೆ, ಚಪ್ಪರದವರೆ, ಮಿಂಚು ಹೆಸರು, ಕಪ್ಪು ಎಳ್ಳು, ಬಿಳಿ ಎಳ್ಳು, ಜವಾರಿ ಹೆಸರು, ಹತ್ತಾರು ಥರದ್ದಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಇದು ನಾವು ಇದನ್ನ ಸ್ಟಾರ್ಟ್ ಮಾಡಿದ ಉದ್ದೇಶನೂ ಒಂಥರ ಬೇರೆ ಇದೆ, ತುಂಬಾ ಎಮೋಷನಲ್ ಅದು. ಇಲ್ಲಿ ನೋಡ್ತಾ ಇರ್ಬೋದು ಹಂಚಾಳಪ್ಪ ಅಂತ ಇವರು.
ಹಾಂ ಹಾಂ ಹಾಂ.
ಇವರು ಕೊಪ್ಪಳದಲ್ಲಿ ದೇಸಿ ತಳಿಗಳ ಬಗ್ಗೆ ತುಂಬಾ ಹುಚ್ಚಿಡ್ಸ್ಕೊಂಡವ್ರು. ಅವ್ರಿಗೆ ನಾವು ಜವಾರಿ ಮ್ಯಾನ್ ಅಂತ ಇದ್ರು, ಜವಾರಿ ಸೀಡ್ ಮ್ಯಾನ್ ಅಂತ ಹೇಳಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಅವರು ದೇಸಿ ತಳಿಗಳ ಹುಚ್ಚು ಹಿಡ್ಸ್ಕೊಂಡು ತುಂಬ ಓಡಾಡ್ತಿದ್ರು, ಎಲ್ಲ ಸಿಕ್ಕರೆ ತರೋದು, ಬೀಜ ತರಕಾರಿ ಥರ ನಾಟಿ ಮಾಡಿ ಅಥವಾ ಏನು ಅಂತ ಮಾಡಿ ಉಳಿದವರಿಗೆ ಆಸಕ್ತಿ ಕೊಡೋದು. ಅವರು ಕಳೆದ ಆರು ತಿಂಗಳಿಂದ ನಮ್ಮನ್ನು ಬಿಟ್ಟು ಅಗಲಿದ್ರು, ತೀರ್ಕೊಂಡ್ರು ಅವರು. ಸೊ ಅವರು ಸಣ್ಣದಾಗಿ ಒಂದು ಹತ್ತು ಬಾಟಲ್ಗಳನ್ನಿಟ್ಟು ಬೇ ಬೇಕಾದ್ರೆ ತರಕಾರಿ ಬೀಜಗಳನ್ನ ಕೊಡ್ತಾ ಇದ್ರು.
ಹ್ಮ್ ಹ್ಮ್
ನಾವು ಈ ಮಣ್ಣಿನೊಂದಿಗೆ ಮಾತುಕತೆಯ ಸಕ್ರಿಯ ಸದಸ್ಯರು ಆಗಿದ್ರು ಅವರು, ಯಾವಾಗಲೂ ಬರ್ತಾ ಇದ್ರು. ಒಂದು ಕಾರ್ಯಕ್ರಮವನ್ನು ಅವರ ತೋಟದಲ್ಲೇ ಮಾಡಿದ್ವಿ. ಸೊ ಯಾಕೆ ಅವರ ಹೆಸರಿನಲ್ಲಿ ಒಂದು ಬೀಜ ಬ್ಯಾಂಕ್ ಮಾಡಬಾರ್ದು ಅಂತ ನಮ್ಮ ಮಣ್ಣಿನೊಂದಿಗೆ ಮಾತುಕತೆ ಕಮಿಟಿಲೇ ಒಂದು ಯೋಚನೆ ಬಂತು. ಅದಕ್ಕೆ ಏನ್ ಮಾಡಿದ್ರು, ಶ್ರೀಪಾದ್ ಅವರು ಈಗ ಇಪ್ಪತ್ತೈದನೇ ಮಾಡ್ತಾ ಇದ್ದಾರೆ ಕಾರ್ಯಕ್ರಮನ, ಅವರು ಇದನ್ನ ಸ್ಪಾನ್ಸರ್ ಮಾಡಿದ್ರು ಈ ಇಡೀ ರ್ಯಾಕ್ ಅನ್ನ.
ಹ್ಮ್ ಹಾಂ ಹಾಂ
ಸೊ ಒಳಗಡೆ ಬಾಟಲ್ಲು ಪ್ಲಸ್ ಬೀಜವನ್ನ ಸಹಜ ಸಮೃದ್ಧ ಪ್ರಾಯೋಜನೆ ಮಾಡಿದ್ರು. ಬಾಟ್ಲಿ ಎಲ್ಲ ಕೊಟ್ಟಿದ್ದು ಸಹಜ ಸಮೃದ್ಧನೇ, ಅವರು ದೇಣಿಗೆ ಹಾಕಿ ಕೊಟ್ಟರು. ಉಳ್ದಂಗೆ ಒಂದಿಷ್ಟು ಬೀಜಗಳನ್ನು ಅವ್ರು ಕೊಟ್ಟರು. ನಮ್ಮಲ್ಲಿ ಸಿಗಲಾರದ ಅಪರೂಪದ ಇಲ್ಲೆಲ್ಲ ಬೀಜಗಳಿವೆ.
ಹೌದೌದು ಸರ್.
ಉಳ್ದಂಗೆ ತರಕಾರಿಗಳನ್ನು ನಾವು ರೈತರ ಕಡೆಯಿಂದ ತರಿಸಿದ್ದೀವಿ.
ಹ್ಮ್ ಹ್ಮ್
ಈಗ ಸದ್ಯಕ್ಕೆ ಇಷ್ಟಿದೆ, ಇನ್ನೂ ಒಂದು ಎರಡು ಮೂರು ತಿಂಗಳಲ್ಲಿ ಎಲ್ಲ ಫುಲ್ ಆಗುತ್ತೆ ಇದೀಗ. ಸೊ ಇದು ಬೀಜ ಬ್ಯಾಂಕು, ಆಸಕ್ತರು ಬರಬೇಕು ಶ್ರೀ ಫಾರ್ಮಲ್ಲಿ. ಎಕ್ಸಾಂಪಲ್, ನನಗೆ ಅರಳು ಜೋಳ ಬೇಕಿದೆ ಅಂದ್ರೆ ಇಲ್ಲಿ ಸಿಗುತ್ತೆ ನಿಮಗೆ.
ಹ್ಮ್ ಅರಳು ಜೋಳ ಸರ್. ಹಾಂ.
ಓ ಹೌದಾ, ಬೆಂಡಿ ಅಂದ್ರೆ ಒಂದು ಬೆಂಡಿ ಸಿಗುತ್ತೆ.
ಹ್ಮ್
ಓ ಈರುಳ್ಳಿ ಬೇಕಂದ್ರೆ ಒಂದು ಈರುಳ್ಳಿ ಸಿಗುತ್ತೆ.
ಹಾಂ ಹಾಂ ಅಂದ್ರೆ ಎಲ್ಲ ವೆರೈಟಿ.
ಎಲ್ಲ ಥರದ್ದಿದೆ. ಸಾಮೆ ಇದೆ, ಬಿಳಿ ಜೋಳ ಇದೆ, ಕೊರಲೆ ಇದೆ, ಹಾರ್ಕ ಇದೆ, ಕಪ್ಪು ಹೆಸರು, ಎಲ್ಲ ಸಿರಿಧಾನ್ಯಗಳಿದೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಬೀಜ ಬ್ಯಾಂಕ್. ಇದು ಒಂಥರ ಇಂಟ್ರೆಸ್ಟಿಂಗ್ ಆಗಿರೋ ಕಾನ್ಸೆಪ್ಟ್ ಅಂತ ಅನ್ಸಿದ್ರು ಮೂಲತಃ ನಮ್ಮ ದೇಶಿ ಕೃಷಿ ಸಂಪತ್ತನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಕೊಡುವ ಒಂದು ಉದ್ದೇಶ ಹೊಂದಿದೆ.
ಸರ್, ದೇಶಿ ಬೀಜಗಳು ಎಷ್ಟು ತಳಿಗಳಿದಾವೆ ಸರ್? ಯಾಕಂದ್ರೆ ನಾವೀಗ ಕೆಲವೊಂದಿಷ್ಟು ಮಾತ್ರ ನೋಡ್ತೀವಿ ಸರ್. ಈ ಜೋಳ ನೋಡ್ತೀವಿ, ಗೋಧಿ ನೋಡ್ತೀವಿ, ಓಕೆ, ನಮ್ಗೆ ಇದು ತಿನ್ನೋದು ಬಿಟ್ರೆ ಮತ್ತೆ ಇಲ್ಲ. ಈ ದೇಶಿ ಬೀಜಗಳು ಎಷ್ಟು ವೆರೈಟಿಗಳಿದಾವೆ ಸರ್ ಇದರಲ್ಲಿ?
ಈಗ ನಾನು ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಗೆ ಯಾವ ಯಾವ ಧಾನ್ಯದಲ್ಲಿ ಕೇಳ್ತಾ ಇದ್ದೀನಿ ನೀವು? ಎಕ್ಸಾಂಪಲ್ ಭತ್ತ ಅಂದ್ರೆ ನಮ್ಮ ಹತ್ರ ಸಾವಿರ ತಳಿಗಳಿವೆ.
ಭತ್ತದಲ್ಲಿ ಸರ್?
ಭತ್ತದಲ್ಲಿ ತೌಸಂಡ್ ತಳಿ, ನಮ್ಮ ಸಹಜ ಸಮೃದ್ಧ ರೈತರು ಸಾವಿರ ತಳಿಗಳನ್ನು ಮಾಡ್ತಾ ಇದ್ದಾರೆ.
ಓಹೋ. ಹಾಂ ಹಾಂ.
ಈಗ ತುಂಬಾ ಜನ ಗೊತ್ತಿಲ್ಲ, ನವಣೆ ಅಂದ್ರೆ ಒಂದೇ ಅಂತಾರೆ. ನಮ್ಮಲ್ಲಿ ಹತ್ತತ್ರ ನಮ್ಮಲ್ಲಿ ಇಪ್ಪತ್ನಾಲ್ಕು ತರಹದ ನವಣೆ ಇದೆ. ಫಾಕ್ಸ್ಟೈಲ್ ಮಿಲೆಟ್ ಇಪ್ಪತ್ನಾಲ್ಕು ತರ ಇದೆ.
ನವಣಿ ಒಂದೇ ಸರ್? ಓ.
ಸಾಮೆ ಅಂದ್ರೆ ಒಂದೇ ಅಂತಾರೆ, ನಮ್ಮಲ್ಲಿ ಒಂಬತ್ತು ತರದ ಸಾಮೆ ಇದೆ.
ಯಾವ ಥರ ಸಾಮ್ಯ ಸರ್?
ಸಾಮೆ ವಿಶಾಖಪಟ್ಟಣ ಸಾಮೆ, ಗಿಡ್ಡ ಸಾಮೆ, ಉದ್ದ ಸಾಮೆ, ಕಪ್ಪು ಸಾಮೆ, ಕೆಂಪು ಸಾಮೆ, ಈ ತರದ್ದೆಲ್ಲ ಹುಲ್ಲು ಸಾಮೆ ಬರುತ್ತೆ.
ಹಾಂ ಹಾಂ.
ಈ ತರ ತಳಿಗಳೇ ಒಂಥರ ವಿಶೇಷ ನಿಮ್ಗೆ. ಟೊಮೆಟೊ ನಮ್ಮ ಹತ್ರ ಮೋರ್ ದ್ಯಾನ್ ಫಿಫ್ಟಿ ವೆರೈಟೀಸ್ ಇದೆ, ಐವತ್ತು ತಳಕ್ಕಿಂತ ಟೊಮೆಟೊ.
ಫಿಫ್ಟಿ ವೆರೈಟೀಸ್. ಹಾಂ ಹಾಂ.
ಈ ವರ್ಷ ಅಂತೂ ಮೋಸ್ಟ್ಲಿ ಅದು ನೂರು ದಾಟ್ತಾ ಇದೆ, ತಳಿನೂ ನೂರು ದಾಟ್ತಾ ಇದೆ ಟೊಮೆಟೊದಲ್ಲಿ, ಬರೀ ಟೊಮೆಟೊದಲ್ಲಿ.
ಟೊಮೊಟೊದಲ್ಲೇ ಸರ್?
ಹಾಗೆ ಬದನೆಕಾಯಿ ಬೇಕಂದ್ರೆ ನಿಮ್ಗೆ ಇಪ್ಪತ್ತೈದು ತರದ ಬದನೆಕಾಯಿ ಇದೆ.
ಓಕೆ ಓಕೆ.
ಸೊ ಒಂದೊಂದು ತಳಿ ಹತ್ತು, ಹದಿನೈದು, ಇಪ್ಪತ್ತು, ನಲವತ್ತೆಲ್ಲ ಬರ್ತಾ ಇದೆ. ಅವೇನಂದ್ರೆ ಹೋಗ್ಬಿಟ್ಟಿವೆ, ವಾಪಸ್ ತರೋ ಪ್ರಯತ್ನಗಳು.
ಹ್ಮ್
ಅದರಲ್ಲಿ ಶ್ರೀ ಫಾರ್ಮಲ್ಲಿ ಶುರುವಾಗಿರೋ ಜವಾರಿ ಬೀಜ ಬ್ಯಾಂಕ್, ಅದು ಹಂಚಾಳಪ್ಪ ಅವರ ಹಿರಿ ಅವರ ನೆನಪಲ್ಲಿ ಈಗ ಮಣ್ಣಿನೊಂದಿಗೆ ಮಾತುಕತೆ ಇಪ್ಪತ್ತೈದನೇ ಆವೃತ್ತಿಯಲ್ಲಿ ಇದು ಉದ್ಘಾಟನೆ ಆಗಲಿದೆ.
ಸರ್, ಮಣ್ಣಿನೊಂದೇ ಮಾತುಕತೆಯಲ್ಲೇ ಇದನ್ನ ಯಾಕೋ ಉದ್ಘಾಟನೆ ಮಾಡ್ಬೇಕು ಅನ್ಸುತ್ತೆ ಸರ್?
ಈಗಾಗಲೇ ಹೇಳಿದಾಗೆ ಅವರು ನಮ್ಮ ಸಕ್ರಿಯ ಸದಸ್ಯರಾಗಿದ್ದರು ಹಂಚಾಳಪ್ಪ.
ಹಾಂ ಹಾಂ.
ತುಂಬಾ ಎಲ್ಲ ಕಾರ್ಯಕ್ರಮ ಬರ್ತಾ ಇದ್ರು. ಒಂದು ಅವರು ಹೋಸ್ಟ್ ಮಾಡಿದ್ರು ಒಂದು ಕಾರ್ಯಕ್ರಮನ.
ಹ್ಮ್ ಹ್ಮ್.
ಇದರಿಂದ ಇಪ್ಪತ್ನಾಲ್ಕನೇ ಕಾರ್ಯಕ್ರಮ ಅವ್ರ ತೋಟದಲ್ಲಿ ಆಗಿತ್ತು. ಅವರು ಆಸೆ ಹಿಂಗೆ ಅವ್ರದ್ದು, ದೇಸಿ ತಳಿ ಎಲ್ಲೇ ಸಿಗ್ತಾ ಇದ್ರು ಎಲ್ಲೋ ಹೋಗಿ ಬಸ್ ಹಿಡ್ಕೊಂಡು ಹೋಗಿ ತರ್ತಾ ಇದ್ರು. ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ದೇಸಿ ತಳಿ ಅವರು ಪ್ರೀತಿಯನ್ನು ಶುರು ಮಾಡಿದ್ದೆ ಅವರು ಹದಿನೈದು ವರ್ಷಗಳ ಹಿಂದೆ. ಸಹಜ ಸಮೃದ್ಧ ಆರಂಭದಲ್ಲಿ ಇಂಥ ರೈತರನ್ನು ಹುಡುಕ್ತಾ ಇರ್ಬೇಕಾದ್ರೆ ಹಂಚಾಳಪ್ಪ ಸಿಕ್ಕಿದ್ರು. ಅವ್ರ ಹತ್ರ ಹದಿನೈದು ತರದ ಬದನೆಯನ್ನ ಅವ್ರು ಅವಾಗ ಕನ್ಸರ್ವ್ ಮಾಡಿದ್ರು.
ಓ, ಬದನೆ.
ಬರೀ ಬದನೆಕಾಯಲ್ಲಿ ಹದಿನೈದು ತರದ ವೆರೈಟಿ. ಹೌದು, ಹದಿನೈದು ವರ್ಷಗಳ ಹಿಂದೆ.
ಹ್ಮ್ ಹ್ಮ್.
ಅವಾಗಿಂದ ನಮ್ಮ ಜೊತೆ ಸಂಪರ್ಕದಲ್ಲಿದ್ರು. ನಾವು ಈ ಮಣ್ಣಿನೊಂದಿಗೆ ಮಾತುಕತೆ ಶುರು ಮಾಡಿದಾಗ ಅವರು ನಮ್ಮ ಜೊತೆ ಸಕ್ರಿಯವಾಗಿದ್ರು. ಆ, ಪ್ರತಿ ಸತ್ಯ ಕಾರ್ಯಕ್ರಮ ಬಂದಾಗ ಒಬ್ಬೊಬ್ಬರು ಒಂದೊಂದು ಎರಡು ಬೆಳೆಸೋಣ, ದೇಸಿ ತಳಿ ಉಳಿಸೋಣ ಅಂತ ಇದ್ರು. ದುರದೃಷ್ಟವಶಾತ್ ಅವರು ನಮ್ಮನ್ನು ಅಗಲಿದ್ರು. ಆದರೆ ನಮ್ಮಿಂದ ಅವರು ಭೌತಿಕವಾಗಿ ದೂರವಾಗಿದ್ದಾರೆ. ಆದರೆ ಅವರ ನೆನಪಲ್ಲಿ ಇದನ್ನ ಮಾಡೋಣ ಅಂತ ಅನ್ನೋದಕ್ಕಾಗಿನೇ ನಾವು ಮಣ್ಣಿನೊಂದಿಗೆ ಮಾತುಕತೆ ಜೊತೆಗೆ ಈ ಬೀಜ ಬ್ಯಾಂಕನ್ನ ಶುರು ಮಾಡಿದ್ವಿ ಅವ್ರ ನೆನಪಲ್ಲಿ.
Okay, thank you sir ತಮ್ಮ ಮಾಹಿತಿ.
Thank you.